ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಈ ಒಂದು KPSC ಏನಿದೆ, KPSC ಕಡೆಯಿಂದ ನಿಮಗೆ ಹೊಸದೊಂದು ಲೋಕೋಪಯೋಗಿ ಇಲಾಖೆಯಲ್ಲಿ ನಿಮಗೆ ಸರಿಸುಮಾರು 30 ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು. ಈ ಒಂದು ಪೋಸ್ಟ್ಗಳಿಗೆ ನಿಮಗೆ ಇದು ಒಂದು ಎ ಗ್ರೇಡ್ ಒಂದು ಪೋಸ್ಟ್ ಆಗಿರುವಂಥದ್ದು. ಸೊ ಈ ಒಂದು ಪೋಸ್ಟ್ಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನೀವು ಏನೇನೆಲ್ಲ ಎಜುಕೇಷನ್ನ ಮಾಡಿರಬೇಕಾಗತ್ತೆ, ಮತ್ತು ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕಾಗತ್ತೆ, ನೀವು ಅರ್ಜಿ ಸಲ್ಲಿಸೋದಕ್ಕೆ ಒಂದು ಎಕ್ಸಾಮಿನೇಷನ್ ಫೀಸ್ ಎಷ್ಟಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ಆವಾಗ ನೀವು ಮೊದಲೇ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಲೋಕೋಪಯೋಗಿ ಇಲಾಖೆಯಲ್ಲಿ ನಿಮಗೆ ಖಾಲಿ ಇರುವಂಥ ಒಂದು ಉಳಿಕೆ ಮೂಲ ವೃಂದದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅಂತ. ಸೊ ಈ ಒಂದು ಪೋಸ್ಟ್ ಬಂದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಸೊ ಗ್ರೂಪ್ ಎ ಅಥವಾ ನಿಮಗೆ ಗ್ರೇಡ್ 1 ಅಂತಲೂ ಕರೀತಾರೆ. ಈ ಒಂದು ಪೋಸ್ಟ್ಗಳಿಗೆ ನಿಮಗೆ 30 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಈ ಒಂದು ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಅರ್ಜಿಗಳನ್ನ ಆಹ್ವಾನಿಸಿರುವಂಥದ್ದು ನೋಡ್ಕೋಬೋದು. ನಿಮಗೆ ಇಲ್ಲಿ ಮೊದಲನೇದಾಗಿ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಪೋಸ್ಟ್ಗೆ ಏನೇ ಎಷ್ಟೆಷ್ಟಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ. ನಿಮಗೆ ಇಲಾಖೆ ಹೆಸರು ನಾನು ಮೊದಲೇ ಹೇಳಿದೆ, ನಿಮಗೆ ಲೋಕೋಪಯೋಗಿ ಇಲಾಖೆ ಅಂತ. ಸೊ ನಿಮ್ಮ ಒಂದು ಉಳಿಕೆ ವೃಂದ ಅಂದರೆ ನಿಮಗೆ ಯಾವ ಒಂದು ಪೋಸ್ಟ್ ಇದೆ ಅಂದರೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಈ ಒಂದು ಹುದ್ದೆ ಆಗಿರುವಂಥದ್ದು. ಈ ಹುದ್ದೆಗಳ ಸಂಖ್ಯೆ ನೋಡ್ಕೋಬೋದು, ನಿಮಗೆ 30 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ. ಈ ಒಂದು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಹುದ್ದೆಗೆ ನಿಮಗೆ ಸಂಬಳ ಎಷ್ಟು ಕೊಡ್ತಾರೆ ಅಂತಂದರೆ ನೋಡ್ಕೋಬೋದು, ಇಲ್ಲಿ 83,700 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ 1,55,200 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಕಮೆನ್ಸ್ ಆಗ್ತಾ ಇರುತ್ತೆ. ಸೊ ನೀವು ಅದನ್ನು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಪ್ರಾರಂಭದ ದಿನಾಂಕ ಬಂದು ನಿಮಗೆ 3ನೇ ತಾರೀಕು 10ನೇ ತಿಂಗಳು 2024 ಏನಿದೆ ಆ ಒಂದು ಟೈಮಿಂದ ನಿಮಗೆ ಅರ್ಜಿಗಳನ್ನ ಓಪನ್ ಮಾಡಿರುವಂಥದ್ದು. ಇದು ನೋಟಿಫಿಕೇಷನ್ ಆಗಿರೋದ್ರಿಂದ ಸೊ ಮುಂಚಿತವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇನ್ನೂ ನಿಮಗೆ 10 ದಿನಗಳ ಕಾಲ ಇರುತ್ತೆ. ನಿಮಗೆ 3ನೇ ತಾರೀಕು 10ನೇ ತಿಂಗಳು 2024 ಏನಿದೆ ಇದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭದ ದಿನಾಂಕ ಆಗಿರುವಂಥದ್ದು. ಎರಡನೇದು ಬಂದು ನೋಡ್ಕೋಬೋದು, ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆಯ ದಿನಾಂಕ, ನೀವು ಯಾವಾಗ ಸ್ಟಾರ್ಟ್ ಮಾಡಿರ್ತೀರಾ ಅದನ್ನು ನೀವು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ಯಾವಾಗ ಅಂದರೆ 4/11/2024 ಏನಿದೆ ಆ ಒಂದು 4/11/2024ಕ್ಕೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಆಗಿರುವಂಥದ್ದು. ಈ ಒಂದು ಪೋಸ್ಟ್ ಬಂದು ನಿಮಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಏನಿದೆ ಆ ಕಾಂಪಿಟೇಟಿವ್ ಎಕ್ಸಾಮ್ನ ನಡೆಸುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ಒಂದು ಡೇಟಲ್ಲಿ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನೇ ಮಾಡ್ತಾರೆ ಅನ್ನುವಂಥದ್ದನ್ನ ನೋಟಿಫಿಕೇಷನ್ ನಿಮಗೆ ಕೊಡ್ತಾ ಇರ್ತಾರೆ. ಸೊ ನೀವು ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಮೇನ್ ಮೇನ್ ಏನೇನು ಅಪ್ಡೇಟ್ಸ್ ಇದೆ ಆ ಒಂದು ಅಪ್ಡೇಟ್ಸ್ ಮಾತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇದ್ರದ್ದು ಫುಲ್ ನೋಟಿಫಿಕೇಷನ್ನ ನಮ್ಮ Telegram ಚಾನಲ್ ಏನಿದೆ ಆ ಚಾನಲಲ್ಲಿ ಹಾಕಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೋಡ್ಕೋಬೋದು, ಚೆಕ್ಔಟ್ ಮಾಡ್ಬೋದು. ಸೊ ಈ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ಇಂಪಾರ್ಟೆಂಟ್ಸ್ ಏನೇನು ಪಾಯಿಂಟ್ಸ್ ಇದೆ ಆ ಪಾಯಿಂಟ್ಸ್ಗಳು ಮಾತ್ರ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಒಂದು OTR one time registration ಅಂತೇನಿದೆ ಇಲ್ಲಿ ನೋಡ್ಕೋಬೋದು. ಬೇಕಾದ್ರೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಡೈರೆಕ್ಟಾಗಿ ನೀವು ಏನು ಇದು ಮಾಡ್ಕೋತೀರ, ನಿಮ್ಮದೇ ಅಪ್ಲೈ ವೇರಿಯಸಸ್ ಪೋಸ್ಟ್ಗಳಿಗೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಡೈರೆಕ್ಟಾಗಿ ನಿಮ್ಮದು ಒಂದು ಒನ್ ಟೈಮ್ ರಿಜಿಸ್ಟ್ರೇಷನ್ ಏನಿದೆ ಆ ರಿಜಿಸ್ಟ್ರೇಷನ್ನ ನೀವು ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ನ ಮಾಡ್ಕೊಂಡಾದಮೇಲೆ ನೀವು ನಿಮ್ಮ ಒಂದು ಪ್ರೊಫೈಲ್ನ ಕ್ರಿಯೇಷನ್ ಮಾಡ್ಕೋಬೇಕಾಗತ್ತೆ. ಒಂದು ಪ್ರೊಫೈಲ್ನ ಕ್ರಿಯೇಷನ್ ಮಾಡ್ಕೊಂಡ್ಮೇಲೆ ನಿಮ್ಮದೇ ಅಕೌಂಟ್ ಸೆಟ್ ಆಗುತ್ತೆ. ಸೊ ಕಂಪ್ಲೀಟಾಗಿ ನಿಮ್ಮದು ಎಲ್ಲ ಏನು ಡೀಟೇಲ್ಸ್ಗಳೆಲ್ಲ ಇರುತ್ತೆ ಆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಾಗತ್ತೆ. ಸ್ಟಾರ್ಟಿಂಗು ಒಂದು ಸಲ ಫಿಲ್ ಮಾಡಿದ್ರೆ ನೆಕ್ಸ್ಟ್ KPSCಯಿಂದ ಬಿಡುವಂಥ ಎಲ್ಲ ಅಪ್ಲಿಕೇಶನ್ಗಳು ಒಂದೇ ಸಲಿಗೆ ನಿಮಗೆ ಅಲ್ಲೇ ತಗೊಳ್ಳೋದ್ರಿಂದ ಮತ್ತೆ ಮತ್ತೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಒಂದು ಸಲ ನೀವು KPSC ನಿಮಗೆ ವೆಬ್ಸೈಟ್ ನೋಡ್ಕೋಬೋದು. ಬೇಕಾದ್ರೆ ನಿಮಗೆ kpsconline.karnataka.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ಮಾಡಬೇಕಾಗತ್ತೆ. ಭೇಟಿ ಮಾಡಿ ನೀವು ನಿಮ್ಮ ಒಂದು ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಒನ್ ಟೈಮ್ ರಿಜಿಸ್ಟ್ರೇಷನ್ನ ನೀವು ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ನಿಮ್ಮದೇ ಯೂಸರ್ ID password ಬರುತ್ತೆ. ಆ ಯೂಸರ್ ID password ತೊಗೊಂಡಾದ್ಮೇಲೆ ನಿಮ್ಮ ಅಪ್ಲಿಕೆಂಟ್ ಡೀಟೇಲ್ಸ್ಗಳನ್ನೆಲ್ಲ ನೀವು ಒಂದು ಸಲ ಫಿಲ್ ಮಾಡಿದ್ರೆ ನೆಕ್ಸ್ಟು ನೀವು KPSCಯಿಂದ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಸೊ ಯಾವ್ಯಾವ ಡೀಟೇಲ್ಸ್ಗಳು ಯಾವುದೇ ಜಾಬ್ಗಳು ಬಂದರೂ ಸಹ ನಿಮಗೆ ಡೈರೆಕ್ಟಾಗಿ ಅಲ್ಲೇ ನೋಟಿಫಿಕೇಷನಲ್ಲಿ ಬರುತ್ತೆ. ನೀವು ಜಸ್ಟ್ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೋಬೋದು. ಎರಡನೇದಾಗಿ ನಿಮಗೆ ಒಂದು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಏನೇನು ಎಂಟ್ರಿ ಮಾಡ್ತಾ ಇರ್ತೀರಾ ಅದರಲ್ಲಿ ಮೇಯ್ನ್ ಮ್ಯಾಟ್ರ್ ತಿಳ್ಕೊಬೇಕಾಗತ್ತೆ. ಇಲ್ಲಿ ನಿಮಗೆ SSLC 2002ರ ಹಿಂದೆ ಯಾರು ಪಾಸಾಗಿದರೆ, 2001, 2000 ಈ ಒಂದು ಟೈಮಲ್ಲಿ ಯಾರು ಪಾಸಾದರೆ ನೀವು ಮ್ಯಾನ್ಯಲ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ಎಂಟ್ರಿ ಮಾಡಬೇಕಾಗತ್ತೆ. 2003 ಅದಕ್ಕಿಂತ ಹೆಚ್ಚು ಮೇಲ್ಗಡೆ ಪಾಸಾಗಿರುವಂಥವ್ರು ಏನಾದ್ರು ಇತ್ತು ಅಂತಂದರೆ ನೀವು ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಿದ್ರೆ ಡೈರೆಕ್ಟಾಗಿ ನಿಮಗೆ ಆ ಒಂದು ನಿಮ್ಮ ಡೇಟಾ ಫ್ಲೆಚ್ ಆಗ್ತಾ ಹೋಗುವಂಥದ್ದು. ಸೊ ಇದನ್ನು ಯಾಕೆ ಕೆಲವರೆಲ್ಲ 2001, 2000ರಲ್ಲೇ ಡೀಟೇಲ್ಸ್ ಹಾಕಿದ್ರೆ ಫ್ಲೆಚ್ ಆಗ್ತಾಯಿಲ್ಲ, ಫ್ಲೆಚ್ ಆಗ್ತಾಯಿಲ್ಲ ಅಂತ ಪ್ರಾಬ್ಲಮ್ಸ್ಗಳನ್ನ ಸೊ ಕಮೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಇದನ್ನು ಮೇಯ್ನಾಗಿರಲಿ ಅಂತಲೇ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. 2002ರ ಹಿಂದೆ ಯಾರ್ಯಾರು ಇರ್ತೀರಾ SLC ಪಾಸಾಗಿರುವಂಥವ್ರು ಅಂಥವ್ರು ಮ್ಯಾನ್ಯುವಲಾಗಿ ಎಂಟ್ರಿ ಮಾಡಬೇಕು. 2003 ಮೇಲ್ಗಡೆ ಇರುವಂಥವರೆಲ್ಲ ಅದೇ ಆಟೋಮೆಟಿಕ್ಕಾಗಿ ನಿಮಗೆ ಫ್ಲೆಚ್ ಆಗ್ತಾ ಹೋಗುತ್ತೆ. ಇದು ನಿಮಗೆ ICSE syllabus ಅಂದರೆ ಸ್ಟೇಟ್ ಸಿಲೆಬಸ್ಗಳಲ್ಲಿ, ನಿಮಗೆ CBSE ಸಿಲೆಬಸ್ಸಲ್ಲೂ ಅಷ್ಟೇ 2003 ಅದಕ್ಕಿಂತ ಹಿಂದೆ ಪಾಸಾಗಿರುವಂಥವ್ರೆಲ್ಲರೂ ಸಹ ಮ್ಯಾನ್ಯುವಲ್ ಆಗಿ ಎಂಟ್ರಿನ ಮಾಡಬೇಕಾಗತ್ತೆ. 2004ರ ನಂತರ ನೀವೇನಾದ್ರು ಆ ಒಂದು ಅಧ್ಯಯನನ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ನೀವು ಮಾಡುವಂಥ ಏನು ಡೀಟೇಲ್ಸ್ ಹಾಕ್ತೀರಾ ಆ ಡೀಟೇಲ್ಸ್ ಎಲ್ಲ ನಿಮಗೆ ಡೈರೆಕ್ಟಾಗಿ ಫ್ಲೆಚ್ ಆಗ್ತಾ ಇರುತ್ತೆ. ಅದೇ ರೀತಿ ನೀವು PUC details ಹಾಕುವಾಗ 2007ರ ಹಿಂದ್ಗಡೆ ಏನಾದ್ರು ಪಾಸ್ ಆಗಿದ್ದರೆ ನೀವು ಡೈರೆಕ್ಟಾಗಿ ಡೇಟಾ ಬರೋದಿಲ್ಲ, ಅದನ್ನು ಮ್ಯಾನ್ಯುಯಲ್ ಆಗಿ ಎಂಟ್ರಿ ಮಾಡಬೇಕು. 2008ರ ನಂತರ ನೀವೇನಾದ್ರು ಪಾಸಾಗಿತ್ತು ಅಂತಂದರೆ ನಿಮಗೆ ಆ ಡೀಟೇಲ್ಸ್ಗಳೆಲ್ಲ ನಿಮಗೆ ಡೈರೆಕ್ಟಾಗಿ ಫ್ಲೆಚ್ ಆಗುವಂಥದ್ದು. ಸೊ ಈ ಒಂದು ಫ್ಲೆಚ್ ಆಗಿದಾಗ ನೀವು ಡೀಟೇಲ್ಸ್ಗಳನ್ನ ನೋಡ್ಕೋಬೇಕು. ಮತ್ತು ನಿಮ್ಮ ಒಂದು ಐಡೆಂಟಿಟಿ ಪ್ರೂಫ್ಗಳಿಗೆ ನಿಮ್ಮ ಆಧಾರ್ ಆಗಿರ್ಬೋದು, ಕುಟುಂಬ ID, ration card ಇವನ್ನೆಲ್ಲನೂ ಸಹ ನಿಮಗೆ ಡೈರೆಕ್ಟಾಗಿ ಫ್ಲೆಚ್ ಆಗ್ತಾ ಇರುತ್ತೆ. ಸೊ ಅದನ್ನು ಮಾಡಿಕೊಂಡು ನೀವು ಸೇವ್ ಮಾಡ್ತಾ ಹೋಗಬೇಕಾಗತ್ತೆ. ನಿಮ್ಮ ಒಂದು ಹೈದ್ರಾಬಾದ್ ಕರ್ನಾಟಕ ಆಗಿರ್ಬೋದು, ಇಲ್ಲ ನಿಮ್ಮ RD ಏನು ಇನ್ಕಮ್ ಕ್ಯಾಸ್ಟೆಲ್ಲ ಏನಿರುತ್ತೆ ಅದನ್ನೆಲ್ಲ ಸಹ ಕೆಲವೆಲ್ಲ ನಿಮಗೆ ಮ್ಯಾನ್ಯುವಲ್ಲಾಗಿ ಎಂಟ್ರಿ ಮಾಡಬೇಕಾಗತ್ತೆ. ಇನ್ನು ಕೆಲವೆಲ್ಲ ನಿಮಗೆ ಡೈರೆಕ್ಟಾಗೂ ಫ್ಲೆಚ್ ಆಗುತ್ತೆ. ಹಾಗಾಗಿ ನೀವೇನಾದ್ರು ಅದ್ರ ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕಬೇಕು, ಆ ಸಹಿ ಎಲ್ಲ. ಸೊ ಇಷ್ಟೇ KB ಅಂತಿದೆ, ಅದನ್ನು ನೋಡ್ಕೋಬೋದು ಬೇಕಾದ್ರೆ. 200 KB ಅದಕ್ಕಿಂತ ಜಾಸ್ತಿ ಮೀರಿರಬಾರ್ದು ನಿಮ್ಮ ಫೋಟೋ ಅಪ್ಲೋಡ್ ಮಾಡಬೇಕಾದ್ರೆ. ಮತ್ತು ನಿಮ್ಮ ಸಿಗ್ನೇಚರ್ ಇದು ಮಾಡಬೇಕಾದ್ರೆ 70 KB ಒಳಗಡೆನೇ ಇರಬೇಕು. ಕೆಲವರೆಲ್ಲ ಅದಕ್ಕಿಂತ ಜಾಸ್ತಿ ಮಾಡ್ತಾರೆ, ಅದು ಅಪ್ಲೋಡ್ ಆಗಲ್ಲ ಅಪ್ಲೋಡ್ ಆಗಲ್ಲ ಅಂತ ತುಂಬಾ ಇದು ಮಾಡ್ತಾರೆ. ಹಾಗಾಗಿ ಇದು ಒಂದು ಇರಲಿ ಅಂತ ವಿಷಯನ ನಾನು ನಿಮಗೆ ತಿಳಿಸಿರುವಂಥದ್ದು. ನೀವೆಲ್ಲ ಡೀಟೇಲ್ಸ್ಗಳನ್ನ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅಪ್ಲೈ ಟು ಪೋಸ್ಟ್ ಅಂತ ಏನಿದೆ ಆ ಒಂದು ಅಪ್ಲೈ ಟು ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಹಾಕೋಬೋದಾಗಿರುತ್ತೆ. ನಿಮ್ಮ ಕ್ಯಾಟಗರಿ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ಗಳನ್ನು ಹಾಕೋಬೋದು. ನೀವು ಅದಾದಮೇಲೆ ನಿಮ್ಮ ಒಂದು ನೆಟ್ ಬ್ಯಾಂಕಿಂಗ್ ಮತ್ತು UPI ಯಾವುದರಿಂದ ಬೇಕಾದ್ರೂ ನೀವು ಪೇಮೆಂಟ್ಗಳನ್ನ ಮಾಡ್ಕೋಬೋದು. ಸೊ ಪೇಮೆಂಟ್ ಫೇಲ್ ಆಯಿತು ಅಂತ ತಿರ್ಗಾ ಅಪ್ಲೈ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡುವಂಥದ್ದು. ಇಲ್ಲೆಲ್ಲ ನಿಮಗೆ ಕಂಪ್ಲೀಟ್ ಪ್ರೋಸೆಸ್ ಏನಿದೆ ಆ ಕಂಪ್ಲೀಟ್ ಪ್ರೋಸೆಸ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ನಿಮಗೆ ತಿಳಿಸಿದ್ದಾರೆ. GM ಅಂದರೆ ಏನು, SC ಅಂದರೆ ಏನು, ST, ಆ ಕ್ಯಾಟಗರಿಯ ಒಂದು ಅಬ್ರಿವೇಷನ್ನ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಒಂದು ಪೋಸ್ಟ್ಗೆ ನೀವೇನು ಅಪ್ಲೈ ಮಾಡ್ತಾಯಿದ್ದೀರಾ, ಈ ಅಪ್ಲೈ ಮಾಡೋದಕ್ಕೆ ನಿಮ್ಮ ಒಂದು ಫೀಸ್ ಅಂದರೆ ಅಪ್ಲಿಕೇಶನ್ ಫೀಸ್ ಏನಿರುತ್ತೆ ಅಂದರೆ ನಿಮಗೆ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ಯಾರು ಇರ್ತಾರೆ ಅಂದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ನಿಮಗೆ ಒಂದು ಪೋಸ್ಟ್ಗೆ ನಿಮಗೆ 600 ರೂಪಾಯಿ ತನಕ ನಿಮಗೆ ಆ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಮತ್ತು ನಿಮಗೆ 2A, 2B, 3A, 3B ಈ ಒಂದು ವರ್ಗಕ್ಕೆ ಸೇರಿದವರು ಆದರೆ ನಿಮಗೆ 300 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುವಂಥದ್ದು. ಮಾಜಿ ಸೈನಿಕ ಅಭ್ಯರ್ಥಿಗಳಿಗಾದರೆ 50 ರೂಪಾಯಿ ಶುಲ್ಕ ಇರುವಂಥದ್ದು. ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ 1 ಅಂಗವಿಕಲ ಅಭ್ಯರ್ಥಿಗಳಿಗಾದರೆ ಶುಲ್ಕ ಪಾವತಿಯಲ್ಲಿ ವಿನಾಯಿತಿ ಇರುವಂಥದ್ದು. ಸೊ ಅವ್ರು ಯಾವುದೇ ರೀತಿಯಾದಂಥ ಒಂದು ಶುಲ್ಕನ ಕಟ್ಟುವಂಥದ್ದು ಇರೋದಿಲ್ಲ. ನಿಮಗೊಂದಷ್ಟು ಅರ್ಹತಾ ಷರತ್ತುಗಳು ಇರುವಂಥದ್ದು. ಯಾಕೆಂದರೆ ಭಾರತೀಯ ನಾಗರಿಕ ಆಗಿರಬೇಕು, ಸೊ ಒಬ್ಬರೇ ಪತ್ನಿನ ಹೊಂದಿರಬೇಕು, ಅದಕ್ಕಿಂತ ಜಾಸ್ತಿ ಹೊಂದಿದರೆ ನಿಮಗೆ ಸಿಗೋದಿಲ್ಲ. ಮತ್ತು ಅವರು ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಂತರಾಗಿದ್ದರೆ ಮಾತ್ರನೇ ಇಲ್ಲಿ ಸೆಲೆಕ್ಷನ್ಗಳನ್ನ ತಗೊಳ್ಳುವಂಥದ್ದು. ಈ ಥರ ಸುಮಾರು ಒಂದಷ್ಟು ನಿಮಗೆ ಅರ್ಹತೆಗಳನ್ನ ಕೊಟ್ಟಿದ್ದಾರೆ, ನೋಡ್ಕೋಬೋದು, ನೀವು ಚೆಕ್ ಮಾಡ್ಕೋಬೋದು. ಅದನ್ನು ಚೆಕ್ ಮಾಡ್ಕೊಂಡಾದಮೇಲೆ ನೀವು ಅಪ್ಲಿಕೇಶನ್ ಹಾಕೋಬೇಕು. ಮತ್ತು ಇದೆಲ್ಲ ನಿಮಗೆ ರಿಟರ್ನ್ ಟೆಸ್ಟ್ಗಳಿರುವಂಥದ್ದು, ಎಕ್ಸಾಮ್ಗಳಿರುವಂಥದ್ದು. ಆ ಎಕ್ಸಾಮ್ಗಳಿಗೆ ನಿಮಗೆ ಇಲ್ಲೊಂದಷ್ಟು ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೋಬೋದು ಯಾವ್ಯಾವ ವಿಷಯದ ಬಗ್ಗೆ ಅಂತ. ಒಂದು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಜನರಲ್ ನಾಲೆಜು, ಟೆಕ್ನಿಕಲ್ ಸಬ್ಜೆಕ್ಟ್ಗಳು ಪೇಪರ್ 1, 2, 3, 4 ಅಂತ ಇದೆ. ಸೊ ಇದೆಲ್ಲ ನಿಮಗೆ ಕಂಪಲ್ಸರಿ ಪೇಪರ್ಸ್ಗಳು 100 ಮಾರ್ಕ್ಸ್ ಇರುತ್ತೆ. ಮತ್ತು ಎಷ್ಟು ಡ್ಯೂರೇಷನ್, 1.5 ಗಂಟೆನಾ 3 ಗಂಟೆನಾ ಎಷ್ಟು ಗಂಟೆ ಇರುತ್ತೆ ಅನ್ನುವಂಥದ್ದನ್ನ ನಿಮಗೆ ಇಲ್ಲಿ ಡ್ಯೂರೇಷನ್ಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಟೋಟಲ್ಲಾಗಿ 500 ಮಾರ್ಕ್ಸ್ಗೆ ನಿಮಗೆ ಕ್ವಶನಿಂಗ್ ಇರುವಂಥದ್ದು. ಸೊ ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ಯಾವ ರೀತಿ ಎಕ್ಸಾಮ್ಗಳನ್ನ ತೊಗೋಬೇಕು, ಏನು ಎತ್ತ ಅನ್ನುವಂಥದ್ದು ನಿಮಗೊಂದು ಐಡಿಯಾ ಬರುತ್ತೆ. ಸೊ ಅದ್ರ ಬೇಸ್ಡ್ ಮೇಲೆ ತೊಗೋಬೋದಾಗತ್ತೆ. ಮತ್ತು ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ವಯಸ್ಸು, ಏಜ್ ಎಷ್ಟಿರಬೇಕು ಅಂತಲೇ ನಿಮಗೆ ಮಿನಿಮಮ್ ಅಂದರೆ ಕನಿಷ್ಠ ನಿಮಗೆ 21 ವರ್ಷ ಆಗಿದರೆ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಗರಿಷ್ಠ ಬಂದು ನಿಮಗೆ ಸಾಮಾನ್ಯ ಅಭ್ಯರ್ಥಿಗಳಿಗಾದರೆ ನಿಮಗೆ 35 ವರ್ಷ ತನಕ ನೀವು ಅಪ್ಲಿಕೇಶನ್ನ ಹಾಕೋಬೋದು, ಏನೂ ಸಮಸ್ಯೆ ಇಲ್ಲ. ನೀವು ಪ್ರವರ್ಗ 2, 2B, 3A, 3B ಇಂಥವ್ರಿಗೆ ನಿಮಗೆ 38 ವರ್ಷದ ತನಕ ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ನಿಮಗೆ 40 ವರ್ಷಗಳೇನಿದೆ, ಈ ಒಂದು 40 ವರ್ಷಗಳವರೆಗೂ ಸಹ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇದೇ ರೀತಿ ನಿಮಗೆ ಸರಿಸುಮಾರು ತುಂಬ ಆಪ್ಷನ್ಸ್ಗಳು ನಿಮಗೆ ಯಾವ್ಯಾವ ವರ್ಗಗಳಿಗೆ ಎಷ್ಟೆಷ್ಟು ಒಂದು ಜಾಬ್ಗಳನ್ನ ಅಸೈನ್ ಮಾಡಿದ್ದಾರೆ ಆಲ್ರೆಡಿ ಅನ್ನುವಂಥದ್ದನ್ನು ಸಹ ನಿಮಗೆ ಇಲ್ಲೇ ತೋರಿಸಿದ್ದಾರೆ, ಚೆಕ್ ಮಾಡ್ಕೋಬೋದು. ಈ ಕಂಪ್ಲೀಟ್ ಏನು ಮಾಹಿತಿ ಏನಿರುತ್ತೆ ಆ ಕಂಪ್ಲೀಟ್ ಮಾಹಿತಿ ಈ ನೋಟಿಫಿಕೇಷನ್ದು ನಾನು Telegram ಚಾನಲಲ್ಲಿ ಹಾಕ್ತೀನಿ. ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ದು ಲಿಂಕ್ ಇರುತ್ತೆ, ಡೈರೆಕ್ಟಾಗಿ ಹೋಗಿ ಚೆಕ್ಔಟ್ ಮಾಡ್ಬೋದು, ಅಪ್ಲಿಕೇಶನ್ನ ನೀವು ಹಾಕೋಬೋದಾಗಿರುತ್ತೆ. ಸೊ ಇದು ಯಾಕೆಂದರೆ ತುಂಬ ಇನ್ನೂ ಡೆಪ್ತಾಗಿ ಹೇಳಿದ್ರೆ ವಿಡಿಯೋ ಲೆಂತಿ ಆಗುತ್ತೆ, ಹಾಗಾಗಿ ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೇ ಜಾಬ್ ಇದು ಮಾಡ್ತಾಯಿದ್ರೆ ಡೈರೆಕ್ಟಾಗಿ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದ್ರು ಹೊಸ್ದಾಗಿ ನೋಡ್ತಾ ಇದ್ದರೆ, ಹೊಸ್ದಾಗಿ ಇದು ಬಂದಿದ್ದು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.